Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ಬೆಳಗ್ಗೆಯಿಂದ ನಾನು ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ, ಬೆಳಗ್ಗೆ ಅಂತೂ ನಾನು ಎಷ್ಟು ಬ್ಯುಸಿ ಅಂದರೆ ಒಂದು ತಲೆನೂ ಬಾಚೋಕ್ಕಾಗಲ್ಲ, ಅಷ್ಟು ಬ್ಯುಸಿಯಾಗಿರ್ತೀನಿ. ಟಿಫನ್ಗೆ ಪುಳಿಯೋಗರೆ ಮಾಡಿ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ ಮಾಡ್ತಾನೆ ಮಾಡ್ತಾನೆ ನಿಮ್ಮ ಹತ್ರ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊತೀನಿ. ನಾವು ಜೀವನದಲ್ಲಿ ಹೇಗೆ ನೆಮ್ಮದಿಯಾಗಿರಬೇಕು, ನೆಮ್ಮದಿನ ಹೇಗೆ ಕಂಡ್ಕೋಬೇಕು ಅಂತ ಅಂದು ನಾವೇ ತಿಳ್ಕೊಬೇಕು. ನಾವು ಹೇಗೆ ನೆಮ್ಮದಿಯಾಗಿರಬೇಕು ಅಂದರೆ ಕೆಲವೊಂದು ಟಿಪ್ಸ್ನ ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಅವು ಯಾವ್ಯಾವ ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ತೀನಿ. ನಮಗೆ ಯಾವಾಗಲೂ ನಮ್ಮ ಮುಖದಲ್ಲಿ ಒಂದು ನಗು ಇರಬೇಕು. ಎಲ್ಲರ ಜೊತೆಯೂ ನಾವು ನಗ್ತಾ ನಗ್ತಾ ಮಾತಾಡಬೇಕು. ನಾವು ಸಣ್ಣ ಸಣ್ಣ ಖುಷಿಯಲ್ಲೂ ದೊಡ್ಡ ದೊಡ್ಡ ಖುಷಿನ ಕಾಣ್ತಾ ಇರಬೇಕು. ಆವಾಗಲೇ ನಮಗೆ ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ನಾವು ಇನ್ನೊಬ್ಬರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನಮ್ಮನ್ನು ಯಾರು ಇಗ್ನೋರ್ ಮಾಡ್ತಾರೋ ಅವರನ್ನು ನಾವು ಇಗ್ನೋರ್ ಮಾಡಬೇಕು. ವಾದ ಮಾಡೋರ ಮುಂದೆ ನಾವು ಸುಮ್ಮನೆ ಇದ್ದುಬಿಡಬೇಕು. ಮುಂದೆ ಆಗುವುದರ ಬಗ್ಗೆ ನೆಗೆಟಿವ್ ಥಿಂಕಿಂಗ್ ಮಾಡಬಾರ್ದು. ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದರೆ ನೆಮ್ಮದಿ ಅನ್ನೋದು ಹಾಳಾಗ್ಬಿಡುತ್ತೆ. ನಾವು ಅದನ್ನು ನೆಗೆಟಿವ್ ಥಿಂಕಿಂಗ್ ಯಾವತ್ತೂ ಮಾಡಬಾರ್ದು. ಯಾರಿಂದಲೂ ಏನೂ ಬಯಸ್ಬಾರ್ದು ಫ್ರೆಂಡ್ಸ್. ನಾವು ಯಾರಿಂದನೂ ಏನಾದರೂ ಬಯಸಿದರೆ ನಾವು ಅವ್ರ ಮುಂದೆ ಕೀಳಾಗ್ಬಿಡ್ತೀವಿ. ಮತ್ತೊಬ್ಬರ ಮೇಲೆ ಎಂದೂ ಡಿಪೆಂಡ್ ಆಗಬಾರ್ದು. ನಾವು ಮತ್ತೊಬ್ಬರ ಮುಂದೆ ಎಂದೂ ಡಿಪೆಂಡ್ ಆಗಬಾರ್ದು. ಅದು ಆಗೋದನ್ನು ಕಡಿಮೆ ಮಾಡ್ಕೋಬೇಕು ನಮ್ಮ ಲೈಫಲ್ಲಿ. ಇತರರೊಂದಿಗೆ ನಮ್ಮನ್ನು ಹೋಲಿಸ್ಕೊಂಡು ನಾವು ಯಾವತ್ತೂ ಮಾತಾಡಬಾರ್ದು. ಅವರು ಹಾಗಿದ್ದಾರೆ, ನಾವು ಹೀಗಿದ್ದೀವಿ ಅಂತಂದು ಯಾವತ್ತೂ ಯಾರ ಜೊತೆನೂ ನಮ್ಮನ್ನು ಹೋಲಿಕೆ ಮಾಡಬಾರ್ದು. ನಾವು ಹೇಗಿರ್ತೀವೋ ಹಾಗೇ ಸ್ವೀಕರಿಸ್ಕೊಂಡ್ರೆ ನಮಗೆ ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ತೋರಿಕೆಗಾಗಿ ನಾವೆಂದೂ ಆಡಂಬರದಿಂದ ಬದುಕಬಾರ್ದು, ಆಡಂಬರ ಮಾಡಬಾರ್ದು. ವಾಸ್ತವ ಹೇಗಿರುತ್ತೋ ನಾವು ಹಾಗೇ ಇರಬೇಕು ಫ್ರೆಂಡ್ಸ್. ತುಂಬ ಜಾಸ್ತಿ ಯೋಚನೆ ಮಾಡೋದ್ರಿಂದ ದುಃಖ ಕೊಡುತ್ತೆ ಹೊರತು ಸಂತೋಷವನ್ನು ಯಾವುದೇ ಕಾರಣಕ್ಕೂ ನಮಗೆ ಸಂತೋಷ ಸಿಗುವುದಿಲ್ಲ. ಹಾಗಾಗಿ ನಾವು ಯಾವ ಕೆಲಸನೂ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಕೈ ಬಿಟ್ಟರೆ ಅದು ಯಾವತ್ತೂ ನಮಗೆ ಸೋಲಾಗುತ್ತೆ. ಯಾವ ಕೆಲಸನಾದರೂ ಅಷ್ಟೇ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಬಿಡಬಾರ್ದು. ನಾವು ನಮ್ಮ ಕೈಯಲ್ಲಿ ಆಗುತ್ತೆ, ಆದಷ್ಟು ಪ್ರಯತ್ನ ಮಾಡಿ ಮಾಡೋಣ ಅಂತ ನಾವು ಟ್ರೈ ಮಾಡೋದ್ರಿಂದ ನಮಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ನಾವು ನೆಮ್ಮದಿ ಅನ್ನೋದನ್ನು ನಾವೇ ಕಂಡ್ಕೋಬೇಕು ಫ್ರೆಂಡ್ಸ್. ನಮಗೆ ಅದು ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ನಾನು ಇವಾಗ ಒಂದು 10 ಟಿಪ್ಸ್ ಹೇಳಿದ್ನಲ್ಲ, ಇದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ಯಾವ ಕಾರಣಕ್ಕೂ ಅಷ್ಟೇ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಮ್ಮನ್ನು ಯಾರು ಚೆನ್ನಾಗಿ ಟ್ರೀಟ್ ಮಾಡ್ತಾರೋ ನಾವು ಅವ್ರಿಗೆ ಚೆನ್ನಾಗಿ ಟ್ರೀಟ್ ಮಾಡಬೇಕು. ಯಾರು ನಮ್ಮನ್ನು ಇಗ್ನೋರ್ ಮಾಡ್ತಾರೋ ಅವರನ್ನು ನಾವು ಇಗ್ನೋರ್ ಮಾಡಬೇಕು. ನಾವೇನು ಸಣ್ಣ ಸಣ್ಣ ಖುಷಿ ನಮಗೆ ಸಿಗುತ್ತೋ ಮನೆಯಲ್ಲಿ ಅದರಲ್ಲೇ ಆನಂದ ಪಡ್ಕೋಬೇಕು. ದೊಡ್ಡದೇ ಬೇಕು ನಮಗೆ, ಇಂಥದ್ದೇ ಬೇಕು ಅಂತ ನಾವು ಬಯಸಿದರೆ ಯಾವತ್ತೂ ನಮಗೆ ನೆಮ್ಮದಿ ಸಿಗೋದಿಲ್ಲ. ಹಾಗಾಗಿ ನಾವು ಬೇರೆಯವ್ರಿಗೆ ನಾವು ಹೋಲಿಕೆ ಮಾಡಿಕೊಂಡು ಮಾತಾಡೋದನ್ನು ಕಡಿಮೆ ಮಾಡಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಹೇಗಿದ್ದೀವೋ ವಾಸ್ತವ ಅದೇ ಥರ ಇದ್ರೇ ನಮ್ಮನ್ನು ನಾವು ಪ್ರೀತಿಸ್ಕೊಂಡ್ರೆ ಮೊದಲು ನಮ್ಮ ಜೀವನ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಬೇರೆಯವ್ರು ಹಾಗಿದ್ದಾರೆ, ನಾವು ಹೀಗಿರಬೇಕು ಅಂತ ನಾವು ಅವ್ರಿಗೆ ಹೋಲಿಕೆ ಮಾಡ್ಕೊಂಡು ಆಡಂಬರ ಜೀವನ ಬಯಸಿದರೆ ಯಾವತ್ತೂ ನೆಮ್ಮದಿ ಅನ್ನೋದು ನಮ್ಮ ಜೀವನದಲ್ಲಿ ಇರೋದಿಲ್ಲ ಫ್ರೆಂಡ್ಸ್. ನನಗೆ ತಿಳಿದಂಥದ್ದನ್ನ ನಾನು ಹೇಳಿದ್ದೀನಿ. ನನ್ನ ಜೀವನದಲ್ಲಿ ಇದನ್ನೆಲ್ಲ ನಾನು ಅಳವಡಿಸ್ಕೊಂಡಿದ್ದೀನಿ. ಇವಾಗ ಇವಾಗ ಅಷ್ಟೇ ನನಗೆ ಅದೇನೋ ಗೊತ್ತಿಲ್ಲ, ಕಷ್ಟ ಬಂದಾಗಲೇ ಯಾರ ಬೆಲೆ ಹೇಗೆ ಅಂತ ಗೊತ್ತಾಗೋದು ಅಂತಾರಲ್ಲ, ಹಾಗೇ ನನಗೆ ಕಷ್ಟ ಬಂದಿದೆ ಅಂತ ಹೇಳ್ಕೊತಾ ಇಲ್ಲ. ಕೆಲವೊಂದು ಸಮಯ, ಆ ಸಮಯದಲ್ಲೇ ನಾವು ಪಾಠ ಕಲಿಯೋದು. ಚೆನ್ನಾಗಿದ್ದಾಗ ನಾವು ಯಾವುದೇ ರೀತಿ ಪಾಠನೂ ಕಲಿಯೋಕ್ಕಾಗೋದಿಲ್ಲ. ಕಷ್ಟ ಬಂತು ಅಂದಾಗಲೇ ಯಾರ ವ್ಯಕ್ತಿತ್ವ ಹೇಗೆ ಅಂತ ತಿಳ್ಕೊಂಡು ನಮಗೆ ಯಾರು ಯಾರು ನಮ್ಮವರು ಯಾರು ನಮ್ಮವರಲ್ಲ ಅಂತಲೇ ಕಷ್ಟ ಬಂದಾಗಲೇ ನಮಗೆ ಅವ್ರ ಬಗ್ಗೆ ಗೊತ್ತಾಗೋದು. ನೋಡಿ, ಪುಳಿಯೋಗರೆಗಂತೂ ಎಲ್ಲ ರೆಡಿ ಮಾಡಿಕೊಂಡೆ. ಬೆಳ್ಳುಳ್ಳಿನ ಕೆಚ್ಚಿಟ್ಕೊಂಡೆ ಸುಲಿದ್ಬಿಟ್ಟು, ಒಂದು ಈರುಳ್ಳಿನೂ ಹಾಕ್ತೀನಿ ಫ್ರೆಂಡ್ಸ್ ನಾನು. ಆಮೇಲೆ ಹುಣಸೆ ಹುಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ರೈಸ್ ಮಾಡೋದಕ್ಕೆ ಅಂತ ತಪ್ಪಲಿಲಿ ನೀರು ಕಾಯಿಸ್ತಿದ್ದೀನಿ ನಾನು. ಚಿತ್ರಾನ್ನ, ಪುಳಿಯೋಗರೆ ಇಂಥದಕ್ಕೆ ಕುಕ್ಕರಲ್ಲಿ ಅನ್ನ ಮಾಡೋದಿಲ್ಲ, ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನೀಟಾಗಿ ಈ ಥರ ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಅಕ್ಕಿನ ಹಾಕಿಬಿಟ್ಟು ಬಸಿದ್ಬಿಟ್ರೆ ಅನ್ನ ಅಂತೂ ತುಂಬ ಚೆನ್ನಾಗಿರುತ್ತೆ, ಬಿಡಿ ಬಿಡಿಯಾಗಿ ಬರುತ್ತೆ. ಟಿಫನ್ಗೂ ಕಲಸೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರಂತೂ ಮಳ್ತಾ ಇದೆ. ಇವಾಗ ಅಕ್ಕಿನ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಬಿಟ್ಟು ಒಂದು ಸ್ವಲ್ಪ ಉಪ್ಪಾಕಿ ಬೇಯಿಸ್ಬಿಟ್ಟು ಬಸಿದ್ಬಿಟ್ರೆ ಅನ್ನ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದೇ ಥರ ಮಾಡೋದು. ಚಿತ್ರಾನ್ನಕ್ಕೆ, ಪುಳಿಯೋಗರೆಗೆ ಮಾತ್ರ ಈ ಥರ ಮಾಡ್ತೀನಿ. ಮಾಮೂಲಿ ಇನ್ನು ಬಾತ್ಗಳು, ಪಲಾವು ಈ ಥರದಕ್ಕೆಲ್ಲ ಕುಕ್ಕರಿಗೇ ಜೋಡಿಸ್ಬಿಡ್ತೀನಿ. ನಾವು ರೈಸ್ನ ಸೈಂಟಿಫಿಕ್ ಪ್ರಕಾರ ನಾವು ಬಸ್ದಿನೇ ಊಟ ಮಾಡಬೇಕಂತೆ ಫ್ರೆಂಡ್ಸ್. ಕುಕ್ಕರಲ್ಲಿ ಮಾಡಿದ್ರೆ ಅನ್ನನ ಏನೋ ಗೊತ್ತಿಲ್ಲ, ಕಾಲು ನೋವು, ಮಂಡಿ ನೋವು ಇದೆಲ್ಲ ಬರುತ್ತಂತೆ. ನಾವು ಆದಷ್ಟು ಅನ್ನನ ಬಸ್ದುಬಿಟ್ಟೆ ಊಟ ಮಾಡಬೇಕಂತೆ. ಅದು ಕೆಲವೊಬ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತು, ಆದರೂ ಮಾಡೋಕ್ಕಾಗಲ್ಲ. ಯಾಕಂದರೆ ಲೇಟ್ ಆಗಿಬಿಡುತ್ತೆ ಬಸ್ದು ಮಾಡೋ ಅನ್ನ. ಕುಕ್ಕರಲ್ಲಿ ಆಗಿಬಿಟ್ರೆ ಬೇಗ ಬೇರೆ ಕೆಲಸ ಮಾಡ್ಕೋಬೋದು. ರೈಸ್ಗೆ ಜೋಡಿಸ್ಬಿಟ್ಟು ಕುಕ್ಕರಲ್ಲಿ, ಪಾತ್ರೆಯಲ್ಲಿ ಅಂತಂದರೆ ಮುಂದೆನೇ ನಿಂತ್ಕೊಂಡ್ಬಿಟ್ಟು ಅದು ರೆಡಿ ಆಗೋವರೆಗೂ ಬೇಯಿಸ್ಬಿಟ್ಟು ಬಸಿದು ಜಾಸ್ತಿ ಪ್ರೊಸೆಸ್ ಇರುತ್ತೆ ಅಂತ ಯಾರು ಲೇಡೀಸ್ಗಳು ಬಸಿಯೋದಿಲ್ಲ. ಆರೋಗ್ಯಕ್ಕೆ ಬಸಿದ್ಬಿಟ್ಟೆ ಊಟ ಮಾಡಬೇಕಂತೆ ರೈಸ್ನ. ನಾನು ಕೆಲವೊಂದು ಕಡೆ ಕೇಳಿದ್ದೀನಿ, ಮಂಡಿ ನೋವು, ಕಾಲು ನೋವು ಏನು ಬರೋದಿಲ್ವಂತೆ ಅನ್ನನ ಬಸಿದು ಊಟ ಮಾಡೋದ್ರಿಂದ, ಕುಕ್ಕರಲ್ಲಿ ಮಾಡ್ಕೊಂಡು ತಿನ್ನಬಾರ್ದಂತೆ. ಆದರೂ ನಮಗೆ ಈಸಿ ಆಗೋದನ್ನೇ ನಾವು ಹೆಣ್ಮಕ್ಳು ಆರಿಸ್ಕೊಂತೀವಲ್ವ, ಆ ಥರ. ನೋಡಿ, ನಾನಿವಾಗ ಒಂದು ಕಡೆ ರೈಸ್ಗೆ ನೀಟಾಗಿ ಆ ಕಡೆನೂ ಮಾಡಿಕೊಂಡು ಈ ಕಡೆನೂ ಪುಳಿಯೋಗರೆಗೆ ಬೇಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಎಣ್ಣೆ ಹಾಕ್ಬಿಟ್ಟು ಕಡಲೆ ಬೀಜ ಹಾಕ್ಬಿಟ್ಟು ಕಡಲೆ ಬೀಜನ ಕರೆದ್ಬಿಟ್ಟು ಎತ್ತಿಟ್ಕೊತೀನಿ. ಯಾಕಂದರೆ ಹುಳಿ ಎಲ್ಲ ಬಿಟ್ಬಿಟ್ರೆ ಅದು ಮತ್ತೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡ್ಕೊಂಬಿಟ್ಟು ಅದನ್ನು ತೆಗೆದಿಟ್ಕೊಂಬಿಡ್ತೀನಿ. ಮತ್ತು ಅನ್ನಕ್ಕೆ ಗೊಜ್ಜು ಹಾಕ್ಬಿಟ್ಟು ಕಲಸುವಾಗ ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಟೈಮ್ ಆಗಿ ತುಂಬ ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಇವತ್ತು. ನನ್ನ ಮಗ ಅಂತೂ ಆಯ್ತಾ ಆಯ್ತಾ ಅಂತ ಒಳಗಡೆನೆ ಬಂದು ಬಂದು ನೋಡ್ತಿದ್ದ. ನೋಡಿ, ಇವಾಗ ಕಡಲೆ ಬೀಜನ ತೆಗೆದಿಟ್ಕೊಂಬಿಟ್ಟು ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಫ್ರೈ ಮಾಡಿದ ಮೇಲೆ ಒಂದೊಂದಾಗೆ ಬೆಳ್ಳುಳ್ಳಿ, ಹಸಿ ಒಣಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಎಲ್ಲನೂ ಹಾಕ್ಕೋಬೇಕು.
ನೀಟಾಗಿ ಇದು ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಸೀದೋಗೋಕೆ ಬಿಡಬಾರ್ದು. ಸೀದೋಗ್ಬಿಡ್ತು ಅಂದರೆ ಆಮೇಲೆ ಪುಳಿಯೋಗರೆನೇ ಕೆಟ್ಟೋಗ್ಬಿಡುತ್ತೆ. ನಾನು ಪುಳಿಯೋಗರೆನ 2-3 ಥರ ಮಾಡ್ತೀನಿ ಫ್ರೆಂಡ್ಸ್. ಬೇಗ ಅರ್ಜೆಂಟಿಗೆ ಅಂದರೆ ಮಾಮೂಲಿ ಅಂಗಡೀಲಿ ಸಿಗುತ್ತಲ್ಲ MTR powder, ಅದನ್ನೇ ಎಣ್ಣೆ ಕಾಯಿಸ್ಬಿಟ್ಟು ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಆ ಪೌಡರ್ ಹಾಕ್ಬಿಟ್ಟು ಅರ್ಜೆಂಟಿಗೆ ಮಾಡಿಕೊಟ್ಬಿಡ್ತೀನಿ. ಆಮೇಲೆ ಅದು ಅಷ್ಟು ಜಾಸ್ತಿ ಒದಗೋದಿಲ್ಲ ಫ್ರೆಂಡ್ಸ್. ಒನ್ ಟೈಮಿಗೆ ಮಕ್ಕಳಿಗೆ ಸಾಟರ್ಡೆ ಬೇಕು ಅಂದ್ರೆ ಆ ಥರ ಮಾಡಿಕೊಡ್ತೀನಿ. ಎಲ್ಲರಿಗೂ ಟಿಫನಿಗೆ ಬೇಕು ಅಂದರೆ ಈ ಥರ ಒಂದು ಈರುಳ್ಳಿನೂ ಹಾಕ್ತೀನಿ, ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆ ಬಾಯಿಗೆ ಸಿಕ್ಕಿದ್ರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ನಾನು ನಮ್ಮಮ್ಮ ಹಾಕ್ತಾರಲ್ಲ, ಹಂಗಾಗಿ ನಮ್ಮಮ್ಮ ಹತ್ರ ಕಲ್ತಿದ್ದು ಈರುಳ್ಳಿ ಹಾಕೋದನ್ನು. ಈರುಳ್ಳಿ ಒಂದು ಸಲ ಹಾಕಿ ನೋಡಿ ಪುಳಿಯೋಗರೆಗೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹುಳಿ ಅನ್ನೋ ಟೈಪು. ಇದಕ್ಕೆ ಹುಳಿನ ಸ್ವಲ್ಪ ಜಾಸ್ತಿನೇ ಬಿಟ್ಕೋಬೇಕು. ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಹುಣಸೆ ಹುಳಿನ ಬಿಟ್ಕೊಂಬಿಟ್ಟು ಅದಕ್ಕೆ ಸ್ಪೈಸಸ್ನ ಹಾಕ್ತಿದ್ದೀನಿ. ಪುಳಿಯೋಗರೆ ಪುಡಿನ ನಾನು ಮನೆಯಲ್ಲೇ ಮಾಡಿಟ್ಕೊತೀನಿ. ನಿಮಗೆ ಪುಳಿಯೋಗರೆ ಪುಡಿದು ಏನಾದರೂ ರೆಸಿಪಿ ಬೇಕು ಅಂತಂದರೆ ಹೇಗೆ ಮಾಡಿರೋದು ಅಂತ ನಾನು ತಿಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. ನಾನು ಪುಳಿಯೋಗರೆ ಪೌಡರ್ನ ಹೇಗೆ ಮಾಡೋದು ಮನೆಯಲ್ಲೇ ಅಂತ ನಿಮಗೆ ಒಂದು ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಬೇಕು ಅಂದರೆ ಮಾತ್ರ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿದ್ರೆ. ನೋಡಿ, ಇವಾಗ ನಾನು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲನೂ ಹಾಕ್ತೀನಿ. ಇದು ಪುಳಿಯೋಗರೆ ಪೌಡರು ಮನೆಯಲ್ಲೇ ಮಾಡಿ ಇಟ್ಕೊಂಡಿರೋದು. ಒಂದು 2-3 ಸ್ಪೂನ್ ಪುಳಿಯೋಗರೆ ಪೌಡರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂತೀನಿ. ಸ್ವಲ್ಪ ಎಕ್ಸ್ಟ್ರಾ 1 ಸ್ಪೂನ್ ಖಾರದ ಪುಡಿನೂ ಹಾಕ್ತೀನಿ, ಯಾಕಂದರೆ ಅದ್ರಲ್ಲಿ ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಜಾಸ್ತಿ ಬೇಕಲ್ವ, ಹಂಗಾಗಿ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಖಾರ ಬೇಕು ಅಂತ ಎಕ್ಸ್ಟ್ರಾ ಮಸಾಲಾನ ಹಾಕ್ಕೋತೀನಿ. ನೋಡಿ, ಪುಳಿಯೋಗರೆ ಗೊಜ್ಜು ಇನ್ನೂ ಸ್ವಲ್ಪ ಕುದಿಬೇಕಿತ್ತು ಫ್ರೆಂಡ್ಸ್, ಕೊಬ್ಬರಿ ಎಲ್ಲ ಏನೂ ಹಾಕಿರಲಿಲ್ಲ, ಆದರೆ ಆಗಲೇ ಲೇಟ್ ಆಗಿಬಿಟ್ಟಿತ್ತು. ಸ್ವಲ್ಪ ಅನ್ನನ ಇನ್ನು ಅವಳಿಗೆ ತಲೆನೂ ಬಾಚಿರಲಿಲ್ಲ ನಾನು, ಅವಳು ಟೈಮ್ ಆಯಿತು ತಲೆ ಬಾಚ್ಬಾರಮ್ಮ ಅಂತ ಒಳಗೇನೆ ಬರ್ತಾಯಿದ್ಲು. ಅವ್ರಿಗೆ ಸ್ವಲ್ಪ ರೈಸ್ನ ಹಾರಾಕ್ಬಿಟ್ಟು ತಿನ್ನೋದಕ್ಕೆ ಫಸ್ಟ್ ಸ್ವಲ್ಪ ಕಲಿಸ್ಬಿಡೋಣ ಅಂತ ಪುಳಿಯೋಗರೆ ಗೊಜ್ಜಿನೂ ಕುದಿಬೇಕಿತ್ತು, ಅದನ್ನೇ ಸ್ವಲ್ಪ ಹಾಕ್ಬಿಟ್ಟು ಸೈಡಲ್ಲಿ ಕಲಿಸ್ಬಿಟ್ಟು ಅವ್ರಿಗೆ ತಿನ್ನೋದಕ್ಕೆ ಕೊಟ್ಬಿಡೋಣ. ಆಮೇಲೆ ಅವ್ರು ತಿನ್ನೋ ಅಷ್ಟರೊಳಗೆ ಚೆನ್ನಾಗಿ ಕುದ್ದಿರುತ್ತೆ, ಬಾಕ್ಸಿಗೆ ಹಾಕ್ಬಿಡೋಣ ಅಂತಂದು ಸ್ವಲ್ಪ ಕಲಿಸ್ಬಿಟ್ಟು ಅವರಿಬ್ಬರಿಗೂ ಕೊಡ್ತಾಯಿದ್ದೀನಿ. ಅವರಿಬ್ಬರಿಗೂ ಕೊಟ್ಬಿಟ್ಟು ಅವಳ ತಲೆ ಎಲ್ಲ ಬಾಚಿ ರೆಡಿ ಮಾಡುವಷ್ಟರೊಳಗೆ ಇನ್ನೊಂದು ಸ್ವಲ್ಪ ಅನ್ನ ಹಾರಾಕ್ಬಿಟ್ಟು ಬಾಕ್ಸಿಗೆ ಹಾಕೋರಾಗುತ್ತೆ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಆಗ್ತಾಯಿಲ್ಲ ನನಗೆ, ಏನೋ ಗೊತ್ತಿಲ್ಲ. ನಿನ್ನೆಯಿಂದ ತುಂಬ ತಲೆನೋವು ಫ್ರೆಂಡ್ಸ್, ನಿನ್ನೆ ವಿಡಿಯೋ ಅದಕ್ಕೇ ಹಾಕೋಕ್ಕಾಗಲಿಲ್ಲ. ನೋಡಿ, ಗೊಜ್ಜಂತೂ ಈ ಥರ ಎಣ್ಣೆನ ಮೇಲೆ ನೀಟಾಗಿ ಚೆನ್ನಾಗಿ ಬಿಟ್ಕೋಬೇಕು, ಆ ಥರ ಕುದಿಬೇಕು, ಆಗಲೇ ಪುಳಿಯೋಗರೆ ಗೊಜ್ಜನ್ನು ಚೆನ್ನಾಗಾಗೋದು. ನಿನ್ನೆ ವೀಡಿಯೋನು ಮಾಡೋಕ್ಕಾಗಲಿಲ್ಲ, ವೀಡಿಯೋ ಹಾಕೋಕ್ಕೂ ಆಗಲಿಲ್ಲ ಫ್ರೆಂಡ್ಸ್, ಅಷ್ಟು ತಲೆನೋವು, ಏನೋ ಗೊತ್ತಿಲ್ಲ, ತುಂಬ ತಲೆನೋವು ಅಂದರೆ ತುಂಬ ತಲೆನೋವು, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಸಾಂಬಾರು ಒಂದು ಕಡೆ ಕಾಯಿಸಿಕ್ತಾಯಿದ್ದೀನಿ, ಇನ್ನು ಮಧ್ಯಾಹ್ನ ಅಂದರೆ ಮರ್ತು ಬಿಡ್ತೀನಿ. ಬೆಳಗ್ಗೆ ಅಂತೂ ಎಷ್ಟು ಕೆಲಸ ಇರುತ್ತೆ ಅಂದರೆ ನನಗೆ ಆಗೋದೇ ಇಲ್ಲ, ಯಾವ ಕೆಲಸ ಮಾಡೋದು ಯಾವ ಕೆಲಸ ಬಿಡೋದು ಅನಿಸ್ಬಿಡುತ್ತೆ. ಅವ್ರು ಹೋದ್ಮೇಲೆ ಅಷ್ಟು ಕೆಲಸ ಅನಿಸಲ್ಲ, ಫ್ರೀ ಆಗಿಬಿಡ್ತೀನಿ. ಒಂದು ಕಡೆ ಸಾಂಬಾರು ಕಾಯಿಸಿಟ್ಬಿಟ್ಟು ಇನ್ನೊಂದು ಕಡೆ ರೈಸು ಇನ್ನೊಂಚೂರು ಹಾರಾಕಿದ್ದೀನಿ ಬಾಕ್ಸಿಗೆ ಹಾಕೋಣ ಅಂತ. ಅವ್ರನ್ನ ನೋಡಿ, ಅವಳು ತಲೆ ಬಾಚ್ಬಿಟ್ಟೆಲ್ಲ ರೆಡಿ ಮಾಡಿ ಬಂದುಬಿಟ್ಟು ಸಾಂಬಾರು ಕುದೀತು, ಇನ್ನೇನು ಆಫ್ ಮಾಡಿಬಿಟ್ಟು ಇನ್ನೇನು ಗೊಜ್ಜು ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಕಲಿಸ್ಬಿಟ್ಟು ಮಕ್ಕಳಿಗೆ ಬಾಕ್ಸಿಗೆ ಹಾಕ್ಬಿಡೋಣ ಅಂತಂದು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಕ್ಳಿಗೆ ಖಾರ ಕಡಿಮೆನೇ ಬೇಕು ಬಾಕ್ಸಿಗೆ, ಅದಕ್ಕೇ ನೀಟಾಗಿ ಒಂದು ಸ್ವಲ್ಪನೇ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕಡಲೆ ಬೀಜ ನೋಡಿ ಇವಾಗ ಹಾಕ್ತೀನಿ ನಾನು ಕಲಸುವಾಗ. ಇವಾಗ ಹಿಂಗೆ ಕಲಸುವಾಗ ಹಾಕಿದರೆ ಕ್ರಿಸ್ಪಿಯಾಗೇ ಇರುತ್ತೆ, ಮೆತ್ತ ಮೆತ್ತಗಾಗಿರಲ್ಲ ತಿನ್ನುವಾಗ. ಹಂಗಾಗ್ಬಿಟ್ಟು ನಾನು ಕಡಲೆ ಬೀಜನ ಫಸ್ಟು ಫ್ರೈ ಮಾಡಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಚಿತ್ರಾನ್ನಕ್ಕಾಗಲಿ ಪುಳಿಯೋಗರೆಗಾಗಲಿ ಎರಡಕ್ಕೂ ಅಷ್ಟೇ. ಗೊಜ್ಜೊಳಗೆ ಹಾಕ್ಬಿಟ್ವಿ ಅಂದರೆ ಅದು ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ತಿನ್ನುವಾಗ ಅಷ್ಟು ಟೇಸ್ಟ್ ಅನಿಸಲ್ಲ. ನೋಡಿ ಕಲಿಸ್ಬಿಟ್ಟು ಮಕ್ಕಳಿಗಂತೂ ಎಲ್ಲಿ ಇಬ್ಬರಿಗೂ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಕಡಲೆ ಬೀಜ ಹಾಕ್ಬಿಟ್ರೆ ಅವರಿಗೆ ಟಿಫನ್ ತಿನ್ನುವಾಗ ಸ್ವಲ್ಪ ಕರುಮ್ ಕರುಮ್ ಅನ್ನೋಂಗೆ ಸಿಗುತ್ತಲ್ಲ, ಅವರಿಗೂ ಟೇಸ್ಟ್ ಅನಿಸುತ್ತೆ. ಎರಡು ಬಾಕ್ಸಿಗೂ ಟಿಫನ್ ಹಾಕ್ಬಿಟ್ಟು ಆಮೇಲೆ ನೀರು ತುಂಬಿ ನೀರು ಹಾಕ್ಬಿಟ್ಟು ಟೇಸ್ಟ್ ನೋಡಪ್ಪ ಖಾರ ಸಾಕಾ ಅಂತ ತೋರಿಸ್ತಾ ಇದ್ದೀನಿ. ನೋಡೋಣ ಹಾಕಮ್ಮ ಅಂತಂದು ಹಾಕ್ಸ್ಕೊಂಡು ನೋಡ್ತಿದ್ದಾಳೆ. ಹ್ಞೂ ಸಾಕು ಸರಿ ಇದೆ ಹಾಕ್ಬಿಡು ಬಾಕ್ಸಿಗೆ ಅಂತಂದು ಹೇಳಿದ್ಲು. ಇಬ್ಬರಿಗೂ ಬಾಕ್ಸಿಗೂ ಟಿಫನ್ ಹಾಕ್ಬಿಟ್ಟು ನೀರೆಲ್ಲ ತುಂಬಿಟ್ಟು ಲಂಚ್ ಬ್ಯಾಗ್ನು ಪ್ಯಾಕ್ ಮಾಡಿಬಿಟ್ಟು ಇಟ್ಟು ರೆಡಿ ಮಾಡಿ ಫ್ರೆಂಡ್ಸ್ ಅವಳಿಗೆ ತಲೆ ಬಾಚೋಣ ಅಂತ ನಾನು ಹೋಗ್ತಾಯಿದ್ದೀನಿ. ನೋಡಿ ಬೆಳಗಿಂದ ನನಗೆ ಫುಲ್ಲು ಬೆಳಗ್ಗೆ 6 ಗಂಟೆಯಿಂದ 8:30 ಅಷ್ಟರೊಳಗೆ ಇಷ್ಟು ಕೆಲಸ, ಇಷ್ಟು busy ಇರ್ತೀನಿ. ಇನ್ನು ಅವ್ರು ಹೋದ್ಮೇಲೆ ಮುಂದಿನ ಕೆಲಸ ಕಸ ಗುಡಿಸೋದಾಗಲಿ, ಮನೆ ಒರೆಸೋದಾಗಲಿ, ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಬಿಟ್ಟಿರ್ತೀನಿ. ಇನ್ನಿನ್ನು ಮುಂದಿನ ಕೆಲಸನ ಅವ್ರನ್ನ ಕಳಿಸಿ ಬಂದುಬಿಟ್ಟು ನಾನು ಟಿಫನ್ ಎಲ್ಲ ಮಾಡಿ ಮುಗಿಸ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಪ್ಲೀಸ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. Thank you.